ನಮಸ್ಕಾರ ಎಲ್ಲರಿಗೂ ಜ್ಯೋತಿರ್ಭೀಮೇಶ್ವರ ವ್ರತದ ಶುಭಾಶಯಗಳು. ನಾನು ಜ್ಯೋತಿರ್ಭೀಮೇಶ್ವರ ವ್ರತನ ಹೇಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮ್ಗಳ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಮೊದಲಿಗೆ ಶಿವ ಪಾರ್ವತಿ ಫೋಟೋ ಇಟ್ಬಿಟ್ಟು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಮಣೆ ಮೇಲೆ ಬಾಳೆ ಎಲೆ ಹಾಕ್ಬಿಟ್ಟು ಅಲ್ಲಿ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗೆಜ್ಜೆ ವಸ್ತ್ರಕ್ಕೆ ಗಂಧ ಹಾಕ್ಬಿಟ್ಟು ಗೆಜ್ಜೆ ವಸ್ತ್ರ ಮಾಡ್ಕೊಳ್ತೀನಿ ನಾನು. ಅದು ಶಿವನಿಗೆ ಗೆಜ್ಜೆ ವಸ್ತ್ರ ಮಾಡುವಾಗ ಗಂಧ ಹಾಕ್ಬಿಟ್ಟು ಮಾಡ್ತಾರೆ ಅಂತ ನಮ್ಮ ಹಿರಿಯವರು ಹೇಳ್ಕೊಟ್ಟಿದ್ದಾರೆ. ನಾನು ಅದೇ ಥರ ಫಾಲೋ ಮಾಡ್ತೀನಿ. ಅಲ್ಲಿ ಮುಂದೆ ಗೋಧಿ ಹರಡ್ಕೊಳ್ತಾ ಇದ್ದೀನಿ. ಗೋಧಿ ಹರಡ್ಕೊಂಡ್ಬಿಟ್ಟು ಅಲ್ಲಿ ಗಣೇಶನ ಮತ್ತು ಒಂದು ಪುಟಾಣಿ ಶಿವನ ಲಿಂಗ ಇಟ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ಗೋಧಿಯಲ್ಲಿ ಶ್ರೀ ಅಂತ ಒಂದು ಕಡೆ, ಒಂದು ಕಡೆ ಓಂ ಅಂತ ಬರಿತೀನಿ. ಏನಕ್ಕಪ್ಪ ಓಂ ಅಂತ ಬರೆಯೋದು ಕಡೆ ಶಿವ ದೀಪ ಇಡ್ತೀನಿ, ಶ್ರೀ ಅನ್ನೋ ಕಡೆ ತಾಯಿ ಪಾರ್ವತಿ ದೀಪ ಇಡ್ತೀನಿ. ಸೊ ದೀಪದ ಆರಾಧನೆ ಮುಖ್ಯ ಇಲ್ಲಿ. ಶಿವ ಪಾರ್ವತಿಯ ರೂಪವಾಗಿ ನಾವು ದೀಪ ಆರಾಧನೆ ಮಾಡ್ತೀವಲ್ಲ. ಮತ್ತು ಗೋಧಿ ಹಿಟ್ಟಿನ ದೀಪ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಗೋಧಿ ಹಿಟ್ಟನ್ನು ಕಲಿಸ್ಕೊಂಡು ಅದನ್ನು ದೀಪ ಮಾಡ್ತಾಯಿದ್ದೀನಿ. ತುಪ್ಪದ ದೀಪ ಹಚ್ತೀನಿ ನಾನು ಇದರಿಂದ. ಮತ್ತು ಶಿವನ ಪ್ರತಿರೂಪವಾದ ಈ ದೀಪಕ್ಕೆ ನಾನು ವಿಭೂತಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ತಾಯಿ ಪಾರ್ವತಿ ರೂಪವಾದ ದೀಪಕ್ಕೆ ಅರಿಶಿನ ಕುಂಕುಮ ಹಾಕ್ಕೊಂಡ್ಬಿಟ್ಟು ಮತ್ತು ಅದಕ್ಕೆ ಅರಿಶಿಣದ ಕೊಂಬಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರಿಶಿನ ಕುಂಕುಮ ಹಾಕಿರೋ ಗೆಜ್ಜೆ ವಸ್ತ್ರ ಅರ್ಪಿಸ್ತಾ ಇದ್ದೀನಿ. ಗಂಧ ಹಾಕಿರೋ ಗೆಜ್ಜೆ ವಸ್ತ್ರನ ಶಿವನ ದೀಪಕ್ಕೆ ಅರ್ಪಿಸ್ತಾ ಇದ್ದೀನಿ. ನಂತರ ಮುಂಗೈಗೆ ಕಟ್ಕೊಳ್ತೀವಲ್ಲ ರಕ್ಷೆ, ಅದನ್ನು ಸಪ್ಪೆ ದಾರದಿಂದ, ಅಂದರೆ 5 ಎಳೆ ದಾರ ಇರುತ್ತಲ್ಲ ಅದರಿಂದ ಮಾಡ್ಕೊಳ್ತೀನಿ. 9 ಗಂಟುಗಳನ್ನು ಮಾಡ್ಕೊಳ್ತೀನಿ. 9 ಗಂಟು ಮಾಡಿಕೊಂಡು ಅದಕ್ಕೆ ಒಂದು ಸೇವಂತಿಗೆ ಹೂ ಕಟ್ಬಿಟ್ಟು ಅದು ದೇವರ ಮುಂದೆ ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತೀನಿ ನಾನು. ನಾನು ಮಾಡೋ ಪೂಜೆ ತುಂಬ ಈಸಿ, ತುಂಬ ಸಿಂಪಲ್. ನನಗೆ ಈ ಥರ ಮಾಡೋದು ತುಂಬ ಇಷ್ಟ. ಬೆಳಗ್ಗೆ 3:30 ಅಷ್ಟೊತ್ತಿಗೆ ಎದ್ದು ನಿತ್ಯ ಕರ್ಮ ಮುಗಿಸ್ಕೊಂಡು ನಾನು 4ರಿಂದ ಪೂಜೆ ಸ್ಟಾರ್ಟ್ ಮಾಡಿದ್ರೆ 5 ಗಂಟೆ ಒಳಗೆ ನನ್ನ ಪೂಜೆ ಮುಗ್ದು ಹೋಗುತ್ತೆ. ನನಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಅಂತಂದರೆ ತುಂಬ ಇಷ್ಟ. ಮತ್ತು ಎಲೆ ಅಡಿಕೆ ಒಂದು ಕಾಯಿನ್ ಇಡ್ತೀನಿ ದೇವ್ರ ಮುಂದೆ. ಅಂದರೆ ಮನೆಗೆ ಬಂದ ಅತಿಥಿಗಳನ್ನು ಎಲೆ ಅಡಿಕೆ ಕೊಟ್ಟು ಆಹ್ವಾನ ಮಾಡಬೇಕು, ಅದು ಗೌರವ ಅಂತ ಹೇಳ್ತಾರಲ್ಲ, ಹಾಗೆ ಶಿವ ಪಾರ್ವತಿಯನ್ನು ಆಹ್ವಾನ ಮಾಡ್ಕೊಂಡಂಗದು. ಗರಿಕೆ, ಬಿಲ್ಪತ್ರೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀನಿ.
ನಮ್ಮ ಹಿರಿಯರು ಈ ಪೂಜೆಗಳನ್ನು ಸಂಪ್ರದಾಯ ಪದ್ಧತಿ ಅಂತ ರೂಪವಾಗಿ ಮಾಡಿದರೂ ಕೂಡ ಅದ್ರ ಹಿಂದೆ ತುಂಬ ವೈಜ್ಞಾನಿಕ ಕಾರಣಗಳಿದೆ. ಈ ಅಮಾವಾಸ್ಯೆಯಲ್ಲಿ ತುಂಬ ಮಳೆ ಬಂದಿರುತ್ತೆ ಆಷಾಢದಲ್ಲಿ, ಮತ್ತು ಚಳಿಗಾಳಿ ಬೀಸ್ತಾ ಇರುತ್ತಲ್ಲ, ಅದಕ್ಕೆಲ್ಲನೂ ಈ ಪದ್ಧತಿಯ ಪೂಜೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಮತ್ತು ಗೋಧಿಯಿಂದ ಮಾಡಿರೋ ಪಾಯಸನ ನೈವೇದ್ಯ ಮಾಡ್ತೀನಿ ನಾನು. ಶಿವನಿಗೆ ಗೋಧಿಯಿಂದ ಮಾಡಿರೋ ನೈವೇದ್ಯ ಅರ್ಪಿಸಿದ್ರೆ ತುಂಬ ಪ್ರಿಯ ಶಿವನಿಗೆ ಅಂತ ಹೇಳ್ತಾರಲ್ಲ, ಹಾಗಾಗಿ ನಂತರ ಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ. ಮಂಗಳಾರತಿ ನಂತರ ಇಷ್ಟೆಲ್ಲ ಮಾಡೋ ಅಷ್ಟರಲ್ಲೇ 4:45, 4:50 ಆಯಿತು. ನನ್ನ ಪೂಜೆ ಇಲ್ಲಿಗೆ ಮುಗೀತಾ ಬಂತು. ನಂತರ ನಾಡಿನ ಸಮಸ್ತ ಜನಗಳಿಗೂ, ಸಬ್ಸ್ಕ್ರೈಬರ್ಸ್, ವ್ಯೂವರ್ಸ್ ಎಲ್ಲರಿಗೂ ಆ ಭಗವಂತ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ನನ್ನ ಪೂಜೆಯನ್ನು ಮುಗಿಸ್ತಾ ಇದ್ದೀನಿ. Thank you, thank you for watching.